ಒಳ್ಳೆ ಬಿರಿಯಾನಿ ತಿನ್ನಕ್ಕೆ, ಒಳ್ಳೆ ಊಟ ಮಾಡಕ್ಕೆ ಹೋಟೆಲ್ಗೆ ಜನ ತುಂಬ್ಕೊಳ್ಳೋದು ನೋಡಿದ್ರ? ಆದ್ರೆ ಈ ಒಂದು ಐಸ್ ಕ್ರೀಮ್ ತಿನ್ನಕ್ಕೆ ನೂರಾರು ಜನ ವೇಟ್ ಮಾಡ್ತಾ ಇದಾರೆ. ಈ ಜಾಗದಲ್ಲಿ ನೀವೇನಾದ್ರೂ ಸ್ಪೆಷಲ್ ಐಸ್ ಕ್ರೀಮ್ ತಿನ್ಬೇಕು ಅಂತಂದ್ರೆ ಈ ಅರ್ಜಿನ ಫಿಲ್ ಮಾಡ್ಲೇಬೇಕು. ಈ ಅರ್ಜಿ ಫಿಲ್ ಮಾಡಕ್ಕೆ ಇಂಗ್ಲಿಷ್ ಅಂತೂ ಬರ್ಲೇಬೇಕು. ಬಿಸಿಲು ಐಸ್ ಕ್ರೀಮ್ ತಿನ್ಬೇಕು ಅನ್ಬಿಟ್ಟು ಐಸ್ ಕ್ರೀಮ್ ಸಿಗೋ ಜಾಗಕ್ಕೆ ಹೋಗ್ಬಿಟ್ಟು ಪರ್ಚೇಸ್ ಮಾಡಿ ತಿನ್ನಕ್ ಹೋದ್ರೆ ನೀವು ತಿನ್ನೋದು ಪಾಮ್ ಆಯಿಲ್, ಕೆಮಿಕಲ್, ಶುಗರ್ ಅಷ್ಟೇ. ಇವಾಗ ಮಾರ್ಕೆಟ್ ಅಲ್ಲಿ 50% ಗಿಂತ ಜಾಸ್ತಿ ಫ್ರೋಸನ್ ಡೆಸರ್ಟೇ ಮಾರೋದು ಐಸ್ ಕ್ರೀಮ್ ಅನ್ನೋ ಹೆಸರಲ್ಲಿ. ಆ ಫ್ರೋಸನ್ ಡೆಸರ್ಟ್ ಅಲ್ಲಿ ಏನೇನೆಲ್ಲ ಇಂಗ್ರೀಡಿಯೆಂಟ್ ಹಾಕಿದ್ದಾರೆ ಅಂತ ನೀವು ಒಂದ್ಸಲಿ ಓದ್ಬಿಟ್ರೆ ಲೈಫ್ ಅಲ್ಲಿ ಅದನ್ನ ಮುಟ್ಟಲ್ಲ, ತಿನ್ನಲ್ಲ. ಆರ್ವಿ ಕಡೆಯಿಂದ ನಿಮ್ಗೆಲ್ಲರಿಗೂ ಒಂದು ರಿಕ್ವೆಸ್ಟ್, ನೆಕ್ಸ್ಟ್ ಟೈಮ್ ನೀವೇನಾದ್ರೂ ಐಸ್ ಕ್ರೀಮ್ ತಿನ್ನಕ್ ಹೋಗ್ತಾ ಇದ್ರೆ ಆ ಐಸ್ ಕ್ರೀಮ್ ನ ಹೇಗ್ ತಯಾರು ಮಾಡಿದ್ದಾರೆ ಅಂತ ಒಂದ್ಸಲಿ ನೋಡ್ಕೊಂಡು ತಿಳ್ಕೊಂಡು ತಿನ್ನಿ. ನಮ್ಮ ಹೆಮ್ಮೆಯ ನಂದಿನಿ ಡೈರಿಲಿ ಹಾಲಿಂದನೇ ತಯಾರು ಮಾಡಿರೋ ಐಸ್ ಕ್ರೀಮ್ಗಳು ಸಿಗುತ್ತೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆರ್ವಿ. ಸದ್ಯಕ್ಕೆ ನಾನು Mangalore ಇನ ವರ್ಲ್ಡ್ ಫೇಮಸ್ ಜಾಗ ಐಸ್ ಕ್ರೀಮ್ ತಿನ್ನಕ್ಕೆ ಪಬ್ಬಾಸ್ಗೆ ಬಂದಿದ್ದೀನಿ. ಈ ಪಬ್ಬಾಸ್ ಒಳಗೆ ಹೋಗೋಕ್ಕಿಂತ ಮುಂಚೆನೆ ಹೇಳ್ಬಿಡ್ತೀನಿ, ಇಲ್ಲೂ ಐಸ್ ಕ್ರೀಮ್ ಬದಲು ಫ್ರೋಸನ್ ಡೆಸರ್ಟ್ನೇ ಮಾಡ್ತಾ ಇದ್ರೆ ಐಸ್ ಕ್ರೀಮ್ ಹೆಸರಲ್ಲಿ ಅಂತಂದ್ರೆ ಸೊ ಅಲ್ಲಿಂದಾನೇ ರಿಟರ್ನ್ ಹಾಕಿ ಬಂದ್ಬಿಡ್ತೀನಿ. ಆ ಇನ್ಫಾರ್ಮೇಶನ್ ನಿಮಗೆ ಕೊಡ್ತೀನಿ. ನಿಜವಾದ ಐಸ್ ಕ್ರೀಮ್ ಇತ್ತು ಅಂದ್ರೆ ತಿನ್ನವ, ಹೆಂಗೈತೆ ಅಂತ ಹೇಳವ. ನಾನು ಪಬ್ಬಾಸ್ಗೆ ಫಸ್ಟ್ ಟೈಮ್ ಬಂದಿರೋದು ಐಸ್ ಕ್ರೀಮ್ ತಿನ್ನಕ್ಕೆ. Mangalore ಇನ ಮಹಾಜನತೆಗಳೇ ಹೇಳ್ಬೇಕು ಪಬ್ಬಾಸಲ್ಲಿ ಐಸ್ ಕ್ರೀಮ್ ಹೆಂಗಿರುತ್ತೆ, ಕ್ವಾಲಿಟಿ ಹೆಂಗಿರುತ್ತೆ ಅಂತ. ಈ ಮೆನು ನೋಡಿದ್ಮೇಲೆ ಮತ್ತೆ ಅವ್ರ ಹತ್ರ ಕೇಳಿದ್ಮೇಲೆ ಈ ಪಬ್ಬಾಸಲ್ಲಿ ಐಸ್ ಕ್ರೀಮ್ ಅನ್ನೋ ಹೆಸರಲ್ಲಿ ಐಸ್ ಕ್ರೀಮ್ ಮಾತ್ರನೇ ಸೇಲ್ ಮಾಡ್ತಾ ಇದ್ರೆ ಪಾಮ್ ಆಯಿಲ್, ಕೆಮಿಕಲ್, ಶುಗರ್ ಹಾಕ್ಬಿಟ್ಟು ಫ್ರೋಸನ್ ಡೆಸರ್ಟ್ ನ ಸೇಲ್ ಮಾಡ್ತಾ ಇಲ್ವಂತೆ. ಸೊ ತಿಂದ್ಬಿಟ್ಟು ಅದನ್ನು ನೋಡ್ಬಿಡವ ಹೆಂಗೈತೆ ಅಂತ. 10 ರೂಪಾಯಿ 20 ರೂಪಾಯಿ ಕಪ್ ಐಸ್ ಕ್ರೀಮ್ ತಿನ್ನೋನ್ಗೆ ಸ್ವಲ್ಪ ಈ ಮೆನು ನೋಡಿದಾಗ ಸ್ವಲ್ಪ ಗಾಬರಿ ಆಗ್ತಾ ಇದೆ. ಐಸ್ ಕ್ರೀಮ್ ಅಲ್ಲಿ ಇಷ್ಟೊಂದು ಫ್ಲೇವರ್ ಇದೆಯಾ, ವೆರೈಟಿ ಇದೆಯಾ ಅಂತ. ಜೊತೆಗೆ ಪ್ರೈಸ್ನು ಅಷ್ಟೇ, ಅದನ್ನು ವೆರೈಟಿ ವೆರೈಟಿ ಆಗಿದೆ. ಹಳ್ಳಕ್ ಬಿದ್ಮೇಲೆ ಆಳದ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬಾರ್ದು. ಬನ್ನಿ, ಏನೇನೆಲ್ಲ ಒಳ್ಳೊಳ್ಳೆ ಐಸ್ ಕ್ರೀಮ್ ಐತೆ ಎಲ್ಲ ಟೇಸ್ಟ್ ಮಾಡ್ಬಿಡವ. ನಮ್ಗೆ ಮೆನು ಬೇಡ, ನಿಮ್ಮ ಪಬ್ಬಾಸಲ್ಲಿ ಇರುವ ಸ್ಪೆಷಲ್ ಐಸ್ ಕ್ರೀಮ್ ಎಲ್ಲ ಕೊಟ್ಬಿಡಿ ಒಂದೊಂದು ಪ್ಲೇಟು ಅಂತಂದ್ವಿ. ಅವ್ರು ನೋಡಿದ್ರೆ ಒಂದು ಅರ್ಜಿ ಕೊಟ್ಬಿಟ್ರು. ಈ ಅರ್ಜಿಲಿ ಇರುವ 3 ಐಸ್ ಕ್ರೀಮು 3 ಟಾಪಿಂಗ್ ನ ಸೆಲೆಕ್ಟ್ ಮಾಡಿ, ಸೊ ನಾವು ಸ್ಪೆಷಲ್ ಆಗಿ ಮಾಡ್ಕೊಡ್ತೀವಿ ಅಂತ. ಸೊ ಅದಕ್ಕೆ ನಾನು ನಮ್ಮ ಸ್ನೇಹಿತರು ನಮ್ಗೆ ಗೊತ್ತಿಲ್ಲದ ಐಸ್ ಕ್ರೀಮ್ ಹೆಸರುಗಳನ್ನೆಲ್ಲ ಟಿಕ್ ಮಾಡ್ತಾ ಇದೀವಿ. ಸೊ ಹೊಸದಾಗಿ ಏನಾರ ಟ್ರೈ ಮಾಡವ ಅಂತ. ಏನೋ ಬಟರ್ ಸ್ಕ್ರಾಚ್ ಗ್ರ್ಯಾಂಡ್ ಅಂತ ಒಂದಿದೆಯಂತೆ, ಮತ್ತೆ ಜಾಕ್ಸ್ ಫ್ರೂಟ್ ಐಸ್ ಕ್ರೀಮ್ ಇದೆಯಂತೆ, ಅದ್ರ ಜೊತೆಗೆ ಬೆಲ್ಜಿಯಂ ಚಾಕ್ಲೇಟ್ ಅಂತ. ಸೊ ಈ ಮೂರನ್ನು ಟ್ರೈ ಮಾಡಿಲ್ಲ, ಟ್ರೈ ಮಾಡ್ಬಿಡವ ಅಂತ. ನಿಮ್ಗೆ ಈ ಅರ್ಜಿನ ಫಿಲ್ ಮಾಡಕ್ ಕೊಡೋದು, ನೀವೇನಾದ್ರೂ ಸ್ಪೆಷಲ್ ಚಾಯ್ಸ್ ಐಸ್ ಕ್ರೀಮ್ ಬೇಕು ಅಂದಾಗ ಈ ಅರ್ಜಿನ ಕೊಡ್ತಾರೆ. ಇಲ್ಲ ಅಂತಂದ್ರೆ ಮೆನು ನೋಡ್ಕೊಂಡು ನೀವು ಆರ್ಡರ್ ಮಾಡ್ಬೋದು. ಇದುವರೆಗೂ ನಾವು ಟ್ರೈ ಮಾಡದೋದು ಒಂದಷ್ಟು ಫ್ಲೇವರ್ಗಳನ್ನ ಟಿಕ್ ಮಾಡಿದೀವಿ. ಬಂದ್ಮೇಲೆ ಗೊತ್ತಾಗತ್ತೆ ಹೆಂಗಾಗತ್ತೆ ಅಂತ. ಬೆಳಗ್ಗೆ ನೋಡಿ 11:30 12 ಗಂಟೆ ಟೈಮು. ಐಸ್ ಕ್ರೀಮ್ ತಿನ್ನಕ್ಕೆ ಒಂದು 100ರಿಂದ 150 ಜನ ಕುತ್ಕೊಂಡವ್ರೆ, ಟೇಬಲ್ಗಳೇ ಖಾಲಿ ಇಲ್ಲ. ಒಳ್ಳೆ ವೆಜ್ ಊಟ ನಾನ್ ವೆಜ್ ಊಟ ತಿನ್ನಕ್ಕೆ ಜನಗಳು ತುಂಬ್ಕೊಳ್ಳೋದು ನೋಡಿ. ಇಲ್ಲಿ ಐಸ್ ಕ್ರೀಮ್ ತಿನ್ಕೊಳ್ಳಕ್ಕೆ ಎಷ್ಟೊಂದು ಜನಗಳವ್ರೆ. ಪಬ್ಬಾಸ್ನ ಸ್ಪೆಷಲ್ ಚಾಯ್ಸ್ ಐಸ್ ಕ್ರೀಮ್ ಬಂದ್ಬಿಡ್ತು ನೋಡಿ. ಇದಕ್ಕೆ 220 ರೂಪಾಯಿ. 3 ಸ್ಕೂಪ್ ಐಸ್ ಕ್ರೀಮ್ ಇದೆ, ಒಂದಷ್ಟು ಕ್ರೀಮ್ಗಳೇನೋ ಹಾಕಿದ್ದಾರೆ, ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಹಾಕಿದ್ದಾರೆ. ಈ ಕ್ವಾಂಟಿಟಿಗೆ ವರ್ತ ಅಂತ ನೀವ್ ಹೇಳಿ, ಟೇಸ್ಟ್ ಹೆಂಗಿತ್ತು ಅಂತ ನಾನು ಹೇಳ್ತೀನಿ. Butter scratch grand ice cream ನ ಬಾಯಿಗೆ ಹಾಕೊಂಡೆ, ರಿಚ್ ಆಗಿ ಫ್ರೆಶ್ ಆಗಿ ಚೆನ್ನಾಗಿದೆ. ಒಂದ್ ವಿಷಯ ಹೇಳ್ತೀನಿ, ಪಬ್ಬಾಸಕ್ಕೆ ಬಂದಾಗ ಯಾವ ಐಸ್ ಕ್ರೀಮ್ ತಿಂತಿರೋ ಬಿಡ್ತಿರೋ, ಆದ್ರೆ ಯಾವ್ದೇ ಕಾರಣಕ್ಕೂ ಜಾಕ್ ಫ್ರೂಟ್ ಅಂದ್ರೆ ಹಳಸಲೆಹಣ್ಣಿನ ಐಸ್ ಕ್ರೀಮ್ ಮಾತ್ರ ಮಿಸ್ ಮಾಡದೆ ತಿನ್ನಿ. ಏನ್ ಟೇಸ್ಟ್ ಐತೆ ಗುರು, ಬಾಯಿಗಿಟ್ರೆ ಲೈಫಲ್ಲೇ first time best ice cream ತಿಂದಿದ್ದ ಫೀಲಿಂಗ್ ಬಂದ್ಬಿಡ್ತು.
ಇಬ್ರು ಇಬ್ರು ಹಿಂಗೆ ಹಿಂಗೆ ಸಿಗಿಸ್ರ. ಏ ತಿನ್ಸ ಆಯ್ತು, ತಿನ್ಸ. ಒಳ್ಳೆ ಲವ್ ಅಲ್ವೇನಾ? ಹಾಂ, ಇಬ್ಬರು ಲವ್ ಪ್ರಪಂಚಕ್ಕೆ ಗೊತ್ತಾಗಲಿ, ಪ್ರೀತಿಗೆ ಜೆಂಡರ್ ಯಾವುದು ಮುಖ್ಯ ಇಲ್ಲ ಅಂತ.
ಅಮರ ಪ್ರೇಮಿಗಳು.
ಮೂರ್ ಜನಕ್ಕೂ ಮೂರ್ ತರ ಐಸ್ ಕ್ರೀಮ್ ಹೇಳಿದ್ವಿ. ಒಂದು ಗಡ್ಬಡ್ಡು, ಇನ್ನೊಂದು ಪಾರ್ಫಿಟ್ ಅಂತ ಏನೋ ಒಂದು ಐಸ್ ಕ್ರೀಮ್. ಆ ಪಾರ್ಫಿಟ್ ಐಸ್ ಕ್ರೀಮ್ ನೋಡಕ್ಕೆ ಗಡ್ಬಡ್ ತರನೇ ಕಾಣಿಸ್ತಾ ಇದೆ. ಗಡ್ಬಡ್ಡಲ್ಲಿ ಐಸ್ ಕ್ರೀಮ್ ನ ಸ್ಕೂಪ್ ಅಲ್ಲಿ ಹಾಕೋರೆ, ಇದರಲ್ಲಿ ಸ್ವಲ್ಪ ಸ್ಕ್ವೇರ್ ಆಗಿ ಕಟ್ ಮಾಡಿ ಹಾಕೋರೆ, ಕೆಳಗಡೆ ಎಲ್ಲ ಫ್ರೂಟ್ ಗಳು ಹಾಕಿದ್ದಾರೆ. ಸೊ ಬನ್ನಿ ಟೇಸ್ಟ್ ಮಾಡುವ ಹೆಂಗೈತೆ ಅಂತ ನೋಡವ. ಐಸ್ ಕ್ರೀಮ್ ಅಲ್ಲಿ ತುಂಬಾ ಏನ್ ಎಕ್ಸ್ಪೆಕ್ಟ್ ಮಾಡಕ್ಕಾಗತ್ತೆ, ಐಸ್ ಕ್ರೀಮ್ ಐಸ್ ಕ್ರೀಮ್ ತರನೇ ಇದ್ರೆ ಸಾಕು. ಆ ಫ್ಲೇವರ್ ಇರಬೇಕು ಮತ್ತೆ ನ್ಯಾಚುರಲ್ ಆಗಿರ್ಬೇಕು, ಕೆಮಿಕಲ್ ಫ್ರೀ ಆಗಿ ತಯಾರಾಗಿರ್ಬೇಕಷ್ಟೇ. ಸೊ ಈ ಐಸ್ ಕ್ರೀಮ್ ಎಲ್ಲ ಟ್ರೈ ಮಾಡಕ್ಕಿಂತ ಮುಂಚೆ ನೀವು ಪಬ್ಬಾಸಲ್ಲಿ ಐಸ್ ಕ್ರೀಮ್ ತಿಂದಿದ್ದೀರಾ? ಸೊ ನಿಮ್ಗೆ ಯಾವ್ದು ಫ್ಲೇವರ್ ಇಷ್ಟ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸ್ಬಿಡಿ. ನನಗೆ ಹಳಸೆಹಣ್ಣು ಐಸ್ ಕ್ರೀಮ್ ಅಂತೂ ದೇಹದ ಜೊತೆಗೆ ಮನ್ಸನ್ನು ತಣ್ಣಗ್ ಮಾಡ್ಬಿಡ್ತು.
Perfect ice cream.
ಈ ಜಾಗದಲ್ಲಿ ಐಸ್ ಕ್ರೀಮ್ ತಿಂದ್ಮೇಲೆ ಎದ್ದು ಹೊರಡ್ತಾ ಇರಬೇಕು, ಇಲ್ಲ ಅಂತಂದ್ರೆ ಹಿಂದ್ಗಡೆ ಬರ್ತಾ ಇದ್ದಾರೆ ನೋಡಿ ಅಕ್ಕ, ಅವ್ರು ಬಂದು ಅವಾಗ ಅವಾಗ ಕೇಳ್ತಾ ಇರ್ತಾರೆ ಏನಾರು ಐಸ್ ಕ್ರೀಮ್ ಬೇಕಾ ಅಂತ. ಯಾಕಂದ್ರೆ ಹೊರಗಡೆ ತುಂಬಾ ಜನ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೋಸ್ಕರ ಟೇಬಲ್ನ ಬಿಟ್ಕೊಡ್ಬೇಕಾಗತ್ತೆ. ಐಸ್ ಕ್ರೀಮ್ ಅಂತೂ ಚೆನ್ನಾಗೈತೆ, ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತ ಅನ್ನಿಸ್ತು. ಏನ್ ಮಾಡಕ್ಕಲ್ಲ, ಫೇಮಸ್ ಜಾಗ, ಐಸ್ ಕ್ರೀಮ್ಗೆ ಭಯಂಕರ ಡಿಮ್ಯಾಂಡ್ ಇರೋ ಅಂತ ಜಾಗ. ಈ ಐಸ್ ಕ್ರೀಮ್ನ ಇವಾಗಲೇ ಒಂದ್ಸಲ ನೋಡ್ಕೊಬೇಡಿ ಸುಂದರವಾಗಿರುವಾಗ್ಲೇ. ಸೊ ನಾನ್ ತಿನ್ನೋ ಸ್ಟೈಲೇ ಬೇರೆ ಐಸ್ ಕ್ರೀಮ್ನ. ಸೊ ಅದೇನು ಕತೆ ಆಗುತ್ತೆ, ಅದೇನು ಘೋರ ಆಗುತ್ತೆ ಅಂತ ಇವಾಗ ನೀವು ನೋಡ್ತೀರಾ ನೋಡಿ. ನಾನು ತಿನ್ನೋ ಸ್ಟೈಲ್ ಇದಾನೆ. ಗಡ್ಬಡ್ ಏನಾರು ತಗೊಂಡ್ರೆ ಇದೇ ರೀತಿ ಪೂರ್ತಿ ಎಲ್ಲ ಕಲ್ಸ್ಕೊಂಬಿಟ್ಟು ತಿಂದಾಕ್ಬಿಡ್ತೀನಿ. ನನ್ಗೆ ಇದೇ ರೀತಿ ಇಷ್ಟ. ಸೊ ನೀವೆಲ್ಲ ಹೆಂಗೆ ತಿಂತೀರಾ, ಸಪ್ರೇಟ್ ಸಪ್ರೇಟ್ ಆಗಿ ತಿಂತೀರಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನನ್ಗೆ ಯಾರೋ ತುಂಬ ವರ್ಷಗಳಿಂದ ಹೇಳ್ಕೊಟ್ಟಿದ್ರು ಗಡ್ಬಡ್ಡೆಲ್ಲ ತಿನ್ಬೇಕು ಅಂದ್ರೆ ಇದೇ ರೀತಿ ಕಲ್ಸ್ಕೊಂಡು ತಿನ್ಬೇಕು ಅಂತ. ಸೊ ನನಗೂ ಅದನ್ನೇ ಇಷ್ಟ ಆಗ್ಬಿಟ್ಟೈತೆ. ಐಸ್ ಕ್ರೀಮ್ ತಿಂದ್ಮೇಲೆ ಬಿಲ್ ಜೊತೆಗೆ ಸೋಂಕಾಳು ಕೊಟ್ಟಿದ್ದಾರೆ. ಇದು ನನಗೆ ಪ್ರಪಂಚದ 8ನೇ ಅದ್ಭುತ ಅಂತ ಅನ್ನಿಸ್ತು. ನಿಮ್ಗೆ ಏನ್ ಅನ್ನಿಸ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಮೂರ್ ಜನ ಸ್ನೇಹಿತರು ಮೂರ್ ತರ ಐಸ್ ಕ್ರೀಮ್ ತಗೊಂಡಿದ್ದಕ್ಕೆ 540 ರೂಪಾಯಿ ಆಯ್ತು. ಕಾಸು ಕಾಸ್ಟ್ಲಿ ಅಂತ ಅನ್ನಿಸ್ತು. ಐಸ್ ಕ್ರೀಮ್ ಚೆನ್ನಾಗಿತ್ತು, ಇನ್ನೇನ್ ಮಾಡಕ್ಕಲ್ಲ, ತಿಂದ್ಮೇಲೆ ಕಾಸಂತೂ ಕಟ್ಲೇಬೇಕಲ್ವಾ. ಇದಕ್ಕಿಂತ ಕಡಿಮೆ ಪ್ರೈಸ್ ಐಸ್ ಕ್ರೀಮ್ಗಳು ಇದೆ. ಸೊ ಒಬ್ರೇನಾರ ಬಂತು ಅಂದ್ರೆ 150-200 ರೂಪಾಯಿ ಅಂತೂ ಮಿನಿಮಮ್ ಬೇಕೇ ಬೇಕು ಇಲ್ಲಿನ ಐಸ್ ಕ್ರೀಮ್ ತಿನ್ನಕ್ಕೆ. ಈ ಜಾಗಕ್ಕೆ ಬಂದು ಐಸ್ ಕ್ರೀಮ್ ತಿನ್ಬೇಕು ಬಿಡ್ಬೇಕು ಅಂತ ಈ ಕ್ರೌಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಇಷ್ಟ ಜನ ಎಲ್ಲ ಸುಮ್ಮನೆ ಬಂದಿಲ್ಲ, ಸೊ ಕ್ವಾಲಿಟಿ ಇರೋದಕ್ಕೆ ಬಂದಿದ್ದಾರೆ. Mangalore ಇನ ಲಾಲ್ಬಾಗ್ ಹತ್ರ ಈ Pabbas ice cream ಶಾಪ್ ಇದೆ. ಇಲ್ಲಿ ತಿಂದಿರೋ ಐಸ್ ಕ್ರೀಮ್ ಇಂದ ನಮ್ಮ ಹೊಟ್ಟೆ ತಂಪಾಯ್ತು. ಈ ವಿಡಿಯೋ ನೋಡಿ ನಿಮ್ಮ ಕಣ್ಣೇನಾರ ತಂಪಾಯ್ತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ವಿಡಿಯೋ ಅಪ್ಲೋಡ್ ಮಾಡಿ ತುಂಬಾ ದಿನ ಆಯ್ತು ಅಂತ ಕಾಮೆಂಟ್ ಅಲ್ಲೆಲ್ಲ ಕೇಳ್ತಾ ಇದ್ರಿ. ಸೊ ಹೊಸ ಇಂಟರ್ನ್ಯಾಷನಲ್ ಸಂಭವ ನಿಮ್ಗೋಸ್ಕರ ಲೋಡ್ ಮಾಡ್ತಾ ಇದೀನಿ, ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಈ Pabbas ಐಸ್ ಕ್ರೀಮ್ ಅಲ್ಲಿ ನಾನ್ ವೆಜ್ ಒಂದು ಐಟಮ್ ಸಿಗುತ್ತೆ, ಅದೇನು ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.